ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಸಂತೆಕಟ್ಟೆ ಸಮೀಪದ ಒಂದು ಹೋಮ್ ಸ್ಟೇಯಲ್ಲಿದ್ದೇನೆ. ಪಕ್ಕಿಬೆಟ್ಟು ಗರಡಿಗೆ ಅತ್ಯಂತ ಹತ್ತಿರವೇ ಇರುವಂತಹ ವಿರಾಸತ್ ದಿ ಹವೇಲಿ, ಮೂರು ಅಂತಸ್ತಿನ ಮೂರು ಬೆಡ್ರೂಮ್ಗಳುಳ್ಳ ಅದ್ಭುತವಾದಂತಹ ಹೋಮ್ ಸ್ಟೇ. ಬನ್ನಿ, ಇದರ ಮಾಲಕರಾದ ಅಮ್ಮುಂಜೆ ವೀರೇಂದ್ರ ನಾಯಕರ ಜೊತೆಗೆ ಮಾತಾಡೋಣ. ಒಂದು ದಿನದ ಮಟ್ಟಿಗೆ ನಾವು ಈ ಬಾಡಿಗೆಗೆ ತಕೊಂಡ್ರೆ ಮೂರು ಅಂತಸ್ತು, ಮೂರು ಬೆಡ್ರೂಮು, ವಿಶಾಲವಾದಂತಹ ಕೋಣೆಗಳು ನಿಮ್ದಾಗ್ತವೆ. ಒಂದಿಬ್ಬರಿಂದ ಹಿಡಿದು ಹದಿನೈದು ಇಪ್ಪತ್ತು ಜನರವರೆಗೂ ಕೂಡ ಈ ಮನೆಯಲ್ಲಿ ವಾಸ ಮಾಡಬಹುದು. ಬನ್ನಿ, ಈ ಕುರಿತು ಇದಕ್ಕೆ ಬೆಲೆ ಎಷ್ಟು, ಇಲ್ಲಿ ಏನೆಲ್ಲ ಇದೆ, ಯಾವ ರೀತಿ ಎಲ್ಲ ವ್ಯವಸ್ಥೆಗಳಿರ್ತವೆ ಎನ್ನುವಂಥದ್ದನ್ನ ಇದರ ಮಾಲಕರ ಜೊತೆಗೆ ಮಾತಾಡೋಣ.
ಈ ಪಕ್ಕಿಬೆಟ್ಟು ಗರಡಿಯಲ್ಲಿರ್ತಕ್ಕಂಥ ಈ ಒಂದು ಹೋಮ್ ಸ್ಟೇಯನ್ನು ನಾವು ನದಿಯ ಸಮೀಪ, ಸುವರ್ಣ ನದಿಗೆ ಇರತಕ್ಕ ನ ಹತ್ತಿರದಲ್ಲಿರತಕ್ಕಂಥ ಒಂದು ಹೋಮ್ ಸ್ಟೇ, ಒಂದು ಹದಿನೈದು ಸೆಣಸು ಜಾಗದಲ್ಲಿ ಮೂರು ಮಹಡಿಯ ಒಂದು ಹೋಮ್ ಸ್ಟೇಯನ್ನು ಮಾಡಿದ್ದೇವೆ. ಪ್ರಯಾರಿಟಿಯಾಗಿ ನಾವು ಫ್ಯಾಮಿಲಿಗೆ, ಕುಟುಂಬದವ್ರು ಬಂದಾಗ ಅವ್ರಿಗೆ ಇರಲಿಕ್ಕೆ ಸೇಫ್ಟಿ, ಹಾಗೆ ಎಲ್ಲ ಥರದ ಫೆಸಿಲಿಟಿನ ಕೂಡ, ಸ್ಟಾರ್ ಹೋಟೆಲಲ್ಲಿ ಏನು ಫೆಸಿಲಿಟಿಗಳಿದ್ದಾವೆ ಆ ಫೆಸಿಲಿಟಿನ ಕೊಡಲಿಕ್ಕೆ ಪ್ರಯತ್ನವನ್ನು ಕೊಟ್ಟಿದ್ದೇವೆ. ಬಂದವರು ಬಹಳ ಉತ್ತಮ ಅದಕ್ಕೆ ಸ್ಪಂದನೆಯನ್ನು ಕೊಟ್ಟದಿದೆ. ಇವತ್ತು ನೀವು ನಮ್ಮ ವಾಸ್ತವ್ಯಕ್ಕೆ ಬಂದಿದ್ದೀರಾ. ಇದಕ್ಕೆ ನಾವು ವಿರಾಸತ್ ದಿ ಹವೇಲಿ ಅಂತ ಹೆಸರನ್ನಿಟ್ಟಿದ್ದೀವಿ. ಹವೇಲಿ ಅಂತ ಹವೇಲಿ ಅಂತ ಹೇಳಿದ್ರೆ ಗೊತ್ತು ನಿಮಗೆ, ರಾಜರ ಕಾಲದಲ್ಲಿರತಕ್ಕಂಥ ಕೋಟೆಗಳಿಗೆ ಹೇಳುವಂಥದ್ದು.
ಹ್ಮ್ ಬಹಳ ಚೆನ್ನಾಗಿದೆ ವಿರಾಸತ್ ದಿ ಹವೇಲಿ.
ಹಾಗಿರ್ಲಿಕ್ಕೆ ಹವೇಲಿ ಅಂತ ಇಟ್ಟಿದ್ದೀವಿ. ಸೊ ಚೆನ್ನಾಗಿ ನಮ್ಮ ಲೆಕ್ಕದಲ್ಲಿ ನಾವು ಅದನ್ನು ಮಾಡಲಿಕ್ಕೆ ಹೋಗಿದ್ದೇವೆ. ಬರುವಂಥವ್ರು ಅದನ್ನು ಏನಾದರೂ ಒಪ್ಪಿಕೊಂಡ್ರೆ ನಮಗೆ ಖುಷಿ. ಖಾಲಿ ಒಂದು ದುಡ್ಡು ಮಾಡುವ ಉದ್ದೇಶಕ್ಕಾಗಿ ನಾವು ಇದನ್ನಿಲ್ಲಿ ಮಾಡಿಕೊಳ್ಳಿಲ್ಲ. ಫ್ಯಾಮಿಲಿಗಳಿಗೆ, ಈ ಮದುವೆ ಅಥವಾ ಪಾರ್ಟಿ ಹಾಲ್ಗಳಿಗೆ ಬರುವಂಥ ಕೆಲವರು ಇರ್ತಾರೆ, ಪಾರ್ಟಿ ಮಾಡೋರು ಇರ್ತಾರೆ, ಗೆಟ್ ಟುಗೆದರ್ ಇರ್ತದೆ, ಬರ್ತ್ಡೇಗಳು ಪಾರ್ಟಿ ಮಾಡ್ತಾರೆ. ಸಫಿಷಿಯೆಂಟ್ ಜಾಗ ಇದೆ, ಪಾರ್ಕಿಂಗ್ ಇದೆ, ಎಲ್ಲವನ್ನು ಮಾಡಿಕೊಂಡು ಇಲ್ಲೊಂದು ಈ ಥರ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಇದರಲ್ಲಿ ನಾವು ಮೂರು ಬೆಡ್ರೂಮನ್ನು ಮಾಡಿದ್ದೇವೆ. ನೋಡಿದರೆ ಗೊತ್ತಾಗ್ತದೆ, ಪ್ರತಿಯೊಂದು ಹವಾನಿಯಂತ್ರಿತ ಎ ಸಿ ಆಗಿದೆ. ಎ ಸಿ ಹಾಕ್ಕೊಂಡು ಕಿಂಗ್ ಸೈಜ್ ಬೆಡ್ಗಳನ್ನು ಹಾಕಿದ್ದೀವಿ. ಬೇಕಾದಷ್ಟು ಫ್ಯಾಮಿಲಿಗಳು ಅಥವಾ ಮೆಂಬರ್ಸ್ಗಳು ಒಂದು ಮನೆ ಈಗ ಸಾಧಾರಣ ಒಂದು ಹತ್ತರಿಂದ ಹದಿನೈದು ಜನ ಬಂದರೂ ಸಹ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಇದೆ. ಇದು ನಮ್ಮ ಅಟ್ಯಾಚ್, ಪ್ರತಿಯೊಂದರಲ್ಲೂ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮನ್ನು ಮಾಡಿದ್ದೀವಿ. ಮೇಲ್ಗಡೆ ಜಾಕುಸಿಯನ್ನು ಹಾಕಿದ್ದೇವೆ. ಸಫಿಷಿಯಂಟ್ ಬೆಳಕು ಗಾಳಿಗೆ ಅವಕಾಶಗಳನ್ನು ಕೊಟ್ಕೊಂಡಿದ್ದೇವೆ.
ಸರ್, ಕಬೋರ್ಡ್ಗಳು ಎಷ್ಟು ಬೇಕಾದರೂ.
ಎಲ್ಲ ಕಬಾಟ್ಗಳು ಬೇಕಾದಷ್ಟು, ನೀವು ಏನನ್ನು ಹಾಕೊಳ್ಳಬೇಕಾದಷ್ಟು ಕಬಾಟ್ಗಳಿದ್ದಾವೆ. ಹೊರಗಡೆ ಇರಬೇಕಾದ್ರೆ ಒಂದು ಕಾಮನ್ ಆಗಿ ಒಂದು ಕಾಮನ್ ಟಾಯ್ಲೆಟ್ನ ಕೊಟ್ಟಿದ್ದಾರೆ, ಡಿಸ್ಟರ್ಬ್ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ.
ಆ ಹೊರಗಡೆ ಒಂದು ಕಾಮನ್.
ಸೊ ಮತ್ತು ಇಲ್ಲಿ ನಾವು ಕಿಚನನ್ನು ಮಾಡ್ಕೊಂಡಿದ್ದೇವೆ. ಕಿಚನಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ಅವರೇ ಬಂದ್ಕೊಂಡು ಅಡುಗೆಯನ್ನು ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಬೇಕಾದಂಥ ಫುಡ್ಡಿನ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಅದೇ ಥರ ಒಂದು ಕಂಟ್ರಿ ಕಿಚನ್ ಮಾಡಿದ್ದೇವೆ. ಯಾರಿಗಾದರೂ ನಾನ್ ವೆಜ್ಜನ್ನು ಮಾಡಬೇಕು, ಅವರೇ ಮಾಡ್ಕೋಬೇಕು ಅಂತ ಹೇಳಿದಾಗೆ ಅದನ್ನು ಮಾಡಿದ್ದೇವೆ. ಸಾಧಾರಣ ಮಟ್ಟ
ಓಕೆ, ಇಲ್ಲಿ ಅವರು ಕೂಡ ಅಡುಗೆ ಮಾಡ್ಕೋಬಹುದು, ಅಥವಾ ನೀವು ಇದು ಅಡುಗೆ ವ್ಯವಸ್ಥೆಯನ್ನು ಕೂಡ ನೀವು ಬೇಕಾದ್ರೂ ಮಾಡಿಕೊಡ್ತೀರಿ.
ಎಸ್, ನಾವು ಅಡುಗೆ ವ್ಯವಸ್ಥೆಯನ್ನು ಮಾಡ್ತೇವೆ. ಅವರಿಗೆ ಬೇಕಾದ ಫುಡ್ಡನ್ನು ವೆಜ್ ನಾನ್ ವೆಜ್ ಸಪ್ರೇಟಾಗಿ ಅನ್ನು ಅದನ್ನು ಮಾಡ್ತೇವೆ. ಪ್ಯೂರ್ ವೆಜಿಟೇರಿಯನ್ ಮತ್ತು ನಾನ್ ವೆಜ್ ಫುಡ್ಡನ್ನು ಕೊಡುವಂಥ ವ್ಯವಸ್ಥೆಯನ್ನು ಇದೆ ನಮ್ಮಲ್ಲಿದೆ. ಹಾಗೆ ಅವ್ರು ಮಾಡ್ಕೋಬೇಕು ಅಂತ ಹೇಳಿದ್ರೆ ಅದಕ್ಕೂ ಅವಕಾಶಗಳಿದ್ದಾವೆ, ಅದನ್ನು ಮಾಡಿದ್ದೇವೆ.
ಓಕೆ, ಹಾ,
ಸಣ್ಣಕ್ಕಾಗಿ ಒಂದು ಕ್ಯಾಂಪ್ ಫೈರ್ ಹಾಕೊಳ್ಳೋ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೇವೆ.
ನಿಜಕ್ಕೂ ಗ್ರೌಂಡ್ ಫ್ಲೋರ್ ಇಷ್ಟು ಅದ್ಭುತವಾಗಿದೆ. ಇನ್ನು ಮೇಲ್ಗಡೆ ಹೋಗೋಣ ಬನ್ನಿ. ಸರ್, ಇದು ಎಷ್ಟು ಸಮಯದಿಂದ ಇದೆ?
ಬನ್ನಿ ಸರ್. ಇದು ನಾವು ನವಂಬರಲ್ಲಿ ಇದನ್ನು ಓಪನಿಂಗ್ ಮಾಡಿದ್ದೇವೆ ಸರ್. ನವಂಬರಿಗೆ ಸ್ಟಾರ್ಟ್ ಅಂದ್ರೆ ಡಿಸೆಂಬರಲ್ಲಿ ನಮಗೆ ಸಿಕ್ಕಾಪಟ್ಟೆ ಎನ್ಕ್ವೈರೀಸ್ಗಳು ಬಂದಿತ್ತು. ಬಹಳ ಜನರು ಇಲ್ಲಿಗೆ ಬಂದಿದ್ದಾರೆ. ಹೆಚ್ಚಿನವರು ನಾವು ಅದನ್ನ ಆವಾಗಲೇ ಹೇಳಿದ್ದಾಗೆ ನಾನು ಪ್ರಯಾರಿಟಿ ಕೊಡುವಂಥದ್ದು ಫ್ಯಾಮಿಲಿಗೆ, ಯಾಕಂದರೆ ಪ್ರಾಪರ್ಟಿ ಹಾಳಾಗಬಾರ್ದು ಮತ್ತು ಅದು ನ್ಯೂಸೆನ್ಸು ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಅದನ್ನು ಮಾಡಿಕೊಂಡೆ. ಇದು ನೋಡಿ, ಈ ಥರ ನಾವು ಪ್ರೇಮಲೋಕ ಪಿಕ್ಚರ್ ನೋಡಿರ್ಬೋದು ನೀವು, ಆ ಕಾನ್ಸೆಪ್ಟಲ್ಲಿ ಇದೆಲ್ಲ ಈ ಬೆಡ್ರೂಮನ್ನು ಮಾಡ್ಕೊಂಡಿದ್ವಿ. ಇದು ಸಮೇತ ಸಂಪೂರ್ಣ ಹವಾನಿಯಂತ್ರಿತ ಹಾಕ್ಕೊಂಡಿದೆ.
ಅದ್ಭುತವಾಗಿದೆ
ಎಲ್ಲ ಫೆಸಿಲಿಟಿ ಇದರಲ್ಲಿ ಜಾಕುಸಿಯನ್ನು ಕೊಟ್ಟಿದ್ದೇವೆ.
ಇದು. ಅದು ಎಷ್ಟೋ ಜನರಿಗೆ ಒಂದು ಕನಸು, ಈ ರೀತಿ ಒಂದು ಮಂಚ ಬೇಕು ಅಂತ ಅಲ್ವಾ
ಖಂಡಿತ ಅದು ನಾವು ನಾವು ಸಣ್ಣದಿರ್ಬೇಕಾದ್ರೆ ನೋಡಿದಂಥ ಪಿಕ್ಚರ್ಗಳು ಏನೋ ಮಾಡಬೇಕು, ಈ ಕಾನ್ಸೆಪ್ಟನ್ನೇ ಮಾಡಬೇಕು ಅಂತ ಹೇಳ್ಕೊಂಡು ರೌಂಡ್ ಬೆಡ್ಡು ಸಿಗುದಿಲ್ಲ, ಆದರೂ ಅದಕ್ಕೆ ಬಹಳ ಕಷ್ಟಪಟ್ಕೊಂಡು ಮಾಡ್ಕೊಂಡಿದ್ದೇವೆ, ರೌಂಡ್ ಕಾಟ್ ರೌಂಡ್ ಬೆಡ್ ಅಂತ ಹೇಳ್ಕೊಂಡು. ಸೊ ಇದೊಂದು ಕಾನ್ಸೆಪ್ಟನ್ನು ಇಲ್ಲಿ ಕೊಟ್ವಿ. ಬಂದವರೆಲ್ಲ ಬಹಳ ಇದ್ರ ಬಗ್ಗೆ ನಮಗೆ ಪ್ರಶಂಸೆಯನ್ನು ಕೊಟ್ಟಿದ್ದಾರೆ. ಇದೊಂದು ಇಲ್ಲಿ ಜಾಕೂಸಿ ವ್ಯವಸ್ಥೆ ಇದೆ, ಬಾತ್ ಟಬ್ಬನ್ನು ಹಾಕ್ಕೊಂಡು.
ಸರ್? ಒಂದು ಫ್ಯಾಮಿಲಿಗೆ ಒಂದು ಮನೆ ಅಲ್ವಾ, ಖಾಲಿ ಒಂದು ಕೋಣೆ ಎನ್ನುವ ಪ್ರಶ್ನೆ ಅಲ್ಲ.
ಹೌದು, ನಾವು ಒಂದು ಕೋಣೆ ಅಂತ ಹೇಳಿ ಯಾರು ಬೇಕಾದ್ರೆ ಎರಡೇ ಜನ ಬೇಕಾದ್ರೂ ಬರಲಿ, ನಾವು ಮನೆಯನ್ನು ಕೊಡುವಂಥದ್ದು.
ಹಾ
ನಾವು ಈ ವಿಲ್ಲಾವನ್ನು the Virasat the Haveli ಅಂತ ಹೇಳ್ತೇವಲ್ಲ, ಅದನ್ನು ನಾವು ಅವರಿಗೆ ಸಂಪೂರ್ಣವಾಗಿ ಎರಡೇ ಜನ ಇರಲಿ, ಬೇಕಾದ್ರೆ ಹದಿನೈದು ಜನ ಬರಲಿ, ಅವರಿಗೆ ಅವಕಾಶಗಳಿದೆ.
ಹಾ ಸರ್, ಮಿನಿಮಮ್ ಎರಡು ಜನ ಅಥವಾ ಅದು ಒಬ್ರು ಬೇಕಾದ್ರೆ ಬರ್ಬೋದು, ಅದು ಬೇರೆ.
ಎರಡು ಒಂದು ಹೌದು ಬರ್ಬೋದು, ಹೇಗೆ? ಹೌದು, ಎಷ್ಟು ಹದಿನೈದು ಜನ ಬಂದರೂ ಅವಕಾಶ ಇದೆ.
ಹಾ, ಬಟ್ ಮ್ಯಾಕ್ಸಿಮಮ್ ಎಷ್ಟು ಜನ? ಹಾ
ನೀವು ಕೆಳಗೆ ನೋಡಿರ್ಬೋದು, ಅಡಿಷನ್ ಬೆಡ್ಸ್ಗಳನ್ನ ಇಟ್ಟಿದ್ದೇವೆ. ಅದಕ್ಕಾಗಿ ಸಪ್ರೇಟಾಗಿ ಚಾರ್ಜ್ ಮಾಡೋದು ನಾವು ಮಾಡೋದು. ನಾನು ಆವಾಗಲೇ ಹೇಳಿದಾಗೆ ಹಣ ಮಾಡೋ ಉದ್ದೇಶಕ್ಕಾಗಿ ನಾವು ಇದನ್ನು ಗೆಸ್ಟ್ ಹೌಸನ್ನು ಮಾಡಿದ್ದಲ್ಲ, ಇದನ್ನು ಕಟ್ಟಿದ್ದೇವೆ ಚೆನ್ನಾಗಿ, ಏನಾದರೂ ಉಪಯೋಗ ಆಗಲಿ ಜನರಿಗೆ. ಯಾಕಂದರೆ ಮೌತ್ ಓರಲ್ ಪಬ್ಲಿಸಿಟಿ ಅಂತ ಹೇಳ್ತೇವೆ, ಒಂದು ಕಡೆಯಿಂದ ಒಬ್ಬರಿಗೆ ಹೋಗ್ತದೆ, ಆವಾಗ ಆಟೋಮೆಟಿಕ್ ನಮ್ಗೆ ಬೇಡ ಅಂತೇಳಿ ನಾವು ಎಲ್ಲಿಯೂ ಹೆಚ್ಚಿನ ಅಡ್ವರ್ಟೈಸ್ಗಳನ್ನು ಅಥವಾ ಏನನ್ನು ಮಾಡ್ಕೊಳ್ಳೋದಿಲ್ಲ. ಇಲ್ಲಿ ಬಂದವ್ರಿಗೆ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ ಪ್ರತಿಯೊಂದರಲ್ಲೂ ಒಂದೊಂದು ಬಾಲ್ಕನಿ ಕೊಟ್ಟಿದ್ದೇವೆ ಅಡಿಷನ್ ಆಗಿ, ಕೂತ್ಕೊಳ್ಳಿಕ್ಕೆ ಬೇಕಾದಷ್ಟು ವ್ಯವಸ್ಥೆ ಇದೆ.
ಹಾ, ಒಂದು ಬಾಲ್ಕನಿ ತರ. ಹಾ, ಸೊ ಇಲ್ಲಿ ಒಮ್ಮೆ ಈ ಮನೆಯನ್ನು ಬುಕ್ ಮಾಡಿದ್ರೆ ಆ ಕೋಣೆ ಈ ಕೋಣೆ ಅಂತಲ್ಲ, ಅಲ್ಲಿ ಒಂದು ಮೂರು ಫ್ಲೋರಿನ ಮನೆ ಏನಿದೆ ಅದು ಎಲ್ಲವನ್ನು ಕೂಡ ನೀವು ನಿಮ್ಮದಾಗಿಸ್ಕೋಬಹುದು. ಸೊ ಒಂದ್ ದಿನ ಇರ್ತೀರಾ, ಎರಡು ದಿನ ಇರ್ತೀರಾ, ಹಾ, ಒಂದು ಎರಡು ಜನರಿಂದ ಹಿಡಿದು ಒಂದು ಹದಿನೈದು ಜನರವರೆಗೆ.
ಹೌದು, ಖಂಡಿತ. ಹೌದು, ಎಷ್ಟು ದಿನ ಬೇಕು? ಹೌದು, ಖಂಡಿತ. ಹದಿನೈದು ಜನರಿಗೆ ಸಮೇತ ಬಂದರೂ ಸಮೇತ ನಾವು ಅವಕಾಶವನ್ನು ಕೊಡ್ತೇವೆ ಅವರಿಗೆ.
ಹಾ,
ಹೋಟೆಲ್ ನಾವು ಹೋದಾಗ ಬೇರೆ ಜನ ಬೇಕಂದ್ರೆ ಅವ್ರಿಗೆ ಸಪ್ರೇಟ್ ಆಗಿ ಇಲ್ಲ, ಎಷ್ಟು ಜನ ನಿಮ್ಮ ಮೂರೇ ಜನರಿಗೆ ಅವಕಾಶ ಅಂತ ಹೇಳ್ತೇವೆ. ನಾವು ಹಾಗೆ ಹೇಳೋದಿಲ್ಲ, ಯಾಕಂದ್ರೆ ಸಫಿಷಿಯೆಂಟ್ ನಮ್ಮಲ್ಲಿ ಜಾಗ ಇದೆ, ಯುಟಿಲೈಸ್ ಮಾಡಲಿಲ್ಲ ಅವರಿಗೂ ಖುಷಿ ಅಲ್ವಾ, ಆ ಉದ್ದೇಶಕ್ಕಾಗಿ
ಹೌದು. ನೋಡಿ, ಆ ರೂಮ್ ಏನಿದೆ ಆ ರೂಮಿನ ಹೊರಗಡೆ ಕೂಡ ಬಾಲ್ಕನಿ ಇದೆ, ಅದೇ ರೀತಿ ಇಲ್ಲೂ ಕೂಡ ಇದೆ ನೋಡಿ.
ಬಾಲ್ಕನಿ ಇದೆ. ಹೌದು, ಇಲ್ಲಿ ಸಾಯಂಕಾಲ ಒಂದು ಕೂತ್ಕೊಂಡು ಒಂದು ಟೀ ಪಾರ್ಟಿ ಥರ ಮಾಡಲಿಕ್ಕೆ, ಕೂತ್ಕೊಳ್ಳಿಕ್ಕೆ, ಹೊರಗಿನ ವಿ ಒನ್ ನೋಡ್ಲಿಕ್ಕೆ ಬೇಕಂತ ಹೇಳಿದ್ರೆ ಅಂತ ಹೇಳ್ಕೊಂಡು ಈ ಥರ ಮಾಡಿದ್ದೀವಿ.
ಹಾ,
ಅರ್ಜೆಂಟ್ ಒಂದು ಟೀ ಕಾಫಿ ಬ್ರೇಕ್ ಅನ್ನು ಮಾಡೋದಂದ್ರೆ ಅವರಿಗೊಂದು ಈ ಥರ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ.
ಸೊ ಇಲ್ಲೂ ಕೂಡ ಇದೆ, ಜೊತೆಗೆ ಇಲ್ಲೂ ಕೂಡ ಒಂದು
ಹೊರಗಡೆ ಇದೆ, ಸಾಯಂಕಾಲ ಎಲ್ಲ ಬಂದು ಕೂತ್ಕೊಂಡು ಏನಾದ್ರು ಆಟ ಆಡಬೇಕು, ಹಚ್ಚ ಹಸಿರಿನ ವಾತಾವರಣ, ಡಿಸ್ಟರ್ಬೆನ್ಸ್ ಇಲ್ಲದಿರ್ತಕ್ಕಂಥ ನೀವು ನೋಡಿದಾಗ ಗೊತ್ತಾಗ್ತದೆ ನಿಮಗೆ ಆ ಕಡೆ ಈ ಕಡೆ. ಸೊ ಈ ಥರ ನಮ್ಮಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ.
ಬೇಕಾದಷ್ಟು ಸ್ಪೇಸ್. ನಾವು ಈಗ ಅದು ಎಷ್ಟೋ ಹಣ ಕೊಟ್ಟರು ಕೂಡ ನಮ್ಗೊಂದು ಸ್ಪೇಸ್ ಎನ್ನುವುದೇ ಸಿಗಲ್ಲ ಅಲ್ವಾ, ಇಲ್ಲಿ ಎಷ್ಟು ಬೇಕಾದ್ರೂ.
ಖಂಡಿತ ಎಲ್ಲದಕ್ಕೂ ಆಧುನಿಕತೆ ಹಾಗೂ ನಮ್ಮ ಆರ್ಥೋಡಾಕ್ಸ್ ಎರಡೂ ಇದನ್ನು ಮಿಶ್ರಣ ಮಾಡಿಕೊಂಡು ಇದನ್ನು ಈ ಕಾನ್ಸೆಪ್ಟನ್ನು ಮಾಡಿದ್ದೇವೆ.
ಸರ್, ಇದೀಗ ನಿಮ್ಮ ಮೂರನೇ ಬೆಡ್ರೂಮ್ ಅಲ್ವಾ?
ಇದು ಇದೊಂದು ಬೆಡ್ರೂಮ್ ಇದೆ, ಇದರಲ್ಲಿ ಸ್ವಲ್ಪ ಯುನೀಕ್ ಆಗಿ ಮಾಡಿದ್ದೇನೆ. ಸೊ ಸಫಿಷಿಯೆಂಟ್ ಪ್ಲೇಸ್ಗಳಿರುವಂಥದ್ದು,
ಸೊ ಪ್ರತಿ ರೂಮಲ್ಲೂ ಕೂಡ ಟಿವಿ.
ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೊಟ್ಟಿದ್ದೀನಿ, ಟಿ ವಿ ಕೊಟ್ಟಿದ್ದೀನಿ, ಎ ಸಿ ಕೊಟ್ಟಿದ್ದೀನಿ, ಎವ್ರಿ ರೂಮಲ್ಲಿ ಸಮೇತ ಆ ಥರ ವ್ಯವಸ್ಥೆ ಮಾಡಿದ್ದೇನೆ.
ಹಾ,
ನಿಮ್ಗೆ ನೋಡಿದ್ರೆ ಗೊತ್ತಾಗ್ತದೆ, ಒಂದು ಸಣ್ಣ ಮಟ್ಟಿಗೆ ಮಕ್ಕಳು ಆಟ ಆಡೋ ಒಂದು ಸ್ಪೇಸ್ ಇದೆ.
ಹೌದೌದು, ಯಾವುದೇ ಕಾರಣ ಒಂದು ಕನ್ಫ್ಯೂಸ್ ಮಾಡ್ಕೊಂಡು ಮಾಡಿದ್ದೇ ಇಲ್ಲ.
ಏನೂ ಇಲ್ಲ ಇಲ್ಲ.
ಹಾ, ನನಗೆ ಮೊದಲ ಸಲ ಬಂದಾಗ ಬಹಳ ಖುಷಿ ಆಗಿದ್ದು ಮತ್ತೆ ಆಕರ್ಷಕವಾಗಿ ಅನಿಸಿದ್ದು ಇದು ನನ್ನ ಗೋಡೆ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಅದನ್ನು ಸರಸಿದಾಗ ನೋಡಿ ಇಲ್ಲ, ಎಷ್ಟೊಂದು ಸ್ಪೇಸ್ ಇರುವಂತದ್ದು.
ಈಗ ನಿಮ್ಗೆ ಯಾಕಂತ ಹೇಳಿದ್ರೆ, ಈಗ ಮದುವೆ ಕಾರ್ಯಕ್ರಮ ಬರ್ತೀರಾ, ನಿಮ್ಮಲ್ಲಿ ವ್ಯಾಲ್ಯೂಬಲ್ ಥಿಂಗ್ಸ್ಗಳಿರ್ತವೆ, ದುಡ್ಡು ಇರ್ತದೆ, ಚಿನ್ನ ಇರ್ತದೆ. ಆವಾಗ ಇದಕ್ಕೊಂದು ಸೇಫ್ಟಿ ಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ಥರ ಮಾಡಿಕೊಂಡು ನಾವಿಲ್ಲಿ ಒಂದು ಕ್ಲೋಸೆಟ್ ಥರ ಮಾಡ್ಕೊಂಡಿದ್ದೇವೆ.
ಹಾ ಸರ್, ಸಾಮಾನ್ಯವಾಗಿ ಈಗ ಆಯ್ತು, ಈಗ ಹೋಮ್ ಸ್ಟೇ ಆ ಉಡುಪಿ ಸುತ್ತಾಡ್ಲಿಕ್ಕೆ ಬರುವವರಿಗೂ ಕೂಡ ಇಂಥದ್ದೊಂದು ಬೇಕು, ಇಲ್ಲಿ ಬರ್ತಾರೆ.
ಹೌದು ಹೌದು.
ಆಮೇಲೆ ಅದು ಅಲ್ಲದೆ ಯಾವ್ಯಾವ ಪರ್ಪಸ್ಗೋಸ್ಕರ ಇದು ಜಾಸ್ತಿ ಮ್ಯಾಕ್ಸಿಮಮ್ ಯುಟಿಲೈಸ್ ಆಗಿದೆ ಇವರಿಗೆ?
ಇಲ್ಲಿಗೆ ನಮಗೆ ನೋಡಿದ ಪ್ರಕಾರ ನೋಡಿ, ಈಗ ಕೆಲವೊಂದು ಬ್ಯಾಂಕಿನ ಸಿಬ್ಬಂದಿಗಳು ನಮಗೆ ಹೇಳಿದ್ರೆ ಉಡುಪಿಯಲ್ಲಿ ಒಂದು ರೀಜನಲ್ ಆಫೀಸನ್ನು ಓಪನ್ ಮಾಡ್ತಾರೆ. ಆವಾಗ ಬೆಂಗಳೂರು ಮೈಸೂರಿಂದ ನಾವೊಂದು ಹದಿನೈದು ಜನ ಬರ್ತೀವಿ ಸರ್, ನಮಗೊಂದು ಇರ್ಲಿಕ್ಕೆ ಒಂದು ಅವಕಾಶ ಬೇಕು ಅಂತ ಹೇಳ್ಕೊಂಡು ಮಾಡಿದ್ದು ಅವ್ರು ಬಂದಿದ್ದಾರೆ, ಅವ್ರು ಅಂಥವ್ರಿಗೆ ಕೊಟ್ಟಿದ್ದಾರೆ. ಮತ್ತೆ ಒಂದು ಸಣ್ಣ ಸಣ್ಣ ಗೆಟ್ ಟುಗೆದರ್ ಅಂತ ಹೇಳಿದ್ರೆ ಪಾರ್ಟಿ, ಇನ್ಶೂರೆನ್ಸ್ ಕಂಪ್ನಿಯವರು ನಮ್ಮಲ್ಲಿ ಗೆಟ್ ಟುಗೆದರ್ ಮಾಡ್ತಾರೆ. ಇಪ್ಪತ್ತೈದು ಜನ ನಾವಿದ್ದೀವಿ ಸರ್, ನಮ್ಗೆ ಒಂದು ದಿವಸಕ್ಕೆ ನಿಮ್ಮ ರೂಮ್ ಬೇಕು ಅಂತ ಹೇಳ್ಕೊಂಡು. ಯಾಕಂದ್ರೆ ಎಲ್ಲ ಫುಡ್ ಅವೈಲೇಬಲ್ ನಾವು ಇಲ್ಲಿ ಕೊಡ್ತಾ ಇದ್ದೀವಿ, ಹತ್ತಿರ ಇದೆ, ಮತ್ತು ಎಲ್ಲರಿಗೂ ಇಲ್ಲಿ ಇಲ್ಲಿ ಪಾರ್ ಪಾರ್ಕಿಂಗ್ ವ್ಯವಸ್ಥೆಗಳಿದ್ದಾವೆ. ಆದ್ದರಿಂದ ನಮಗೆ ಹೆಚ್ಚಿನದು ಬಂದದ್ದು ಹೇಳಿದ ಪ್ರಕಾರ ಈ ಬ್ಯಾಂಕಿನವರು ಮದುವೆಗೆ ಒಂದು ಮೂರು ದಿವಸಕ್ಕೆ ಬುಕ್ ಮಾಡ್ಕೊಂಡವರು. ಹಾಗೆ ಅಂದರೆ ನಮ್ಮ ಮದುವೆ ಇದೆ ಉಡುಪಿಯಲ್ಲಿ, ಶಾಮಿಲಿಯಲ್ಲಿ ಮದುವೆ ಇದೆ, ನಾವು ಇಲ್ಲಿರಬೇಕು.
ಹಾ ಹಾ ಹೌದು, ಈಗ ಒಂದು ಮದುವೆ ಇರುತ್ತೆ, ಒಂದು ಹದಿನೈದು ಇಪ್ಪತ್ತು ಜನರ ಒಂದು ಕುಟುಂಬ ಒಂದೇ ಕಡೆ ಇರಬೇಕು ಅಂತ ಆದ್ರೆ ಈ ರೀತಿ.
ಸೊ ಆ ಥರ ಮಾಡ್ಕೊಂಡದೆಲ್ಲ ಕುಟುಂಬ ಒಂದೇ ಕಡೆ ಇದ್ದಾಗ ಅವರಿಗೆ ರೀಸನೇಬಲ್ ಆಗ್ತದೆ, ಅಫೋರ್ಡೆಬಲ್, ಮತ್ತು ಇಲ್ಲಿ ಆ ಹೋಮ್ಲಿ ಅಟ್ಮಾಸ್ಫಿಯರ್ ಇದೆ, ಎಷ್ಟು ಬೇಕಾದ್ರೆ.
ಹಾ
ಮತ್ತೆ ಒಬ್ಬರಿಗೆ ಒಂದು ಚೌಲ್ಟ್ರಿಯಲ್ಲಿ ಹಾಕಿದಾಗಿಲ್ಲ, ಅವರವರಿಗೆ ರೂಮ್ಕೊಂಡು ಕೊಟ್ಟಿದ್ದೇವೆ. ಏನು ಹೋಟೆಲ್ ಹೇಗಿರ್ತಾರೆ ಅಷ್ಟು ಮಾಡಿದ್ರೆ ಬಹಳ ಕಂಪ್ಯಾರಿಟಿವ್ಲಿ ವೆರಿ ಚೀಪ್ ಆಗ್ತದೆ ಅವರಿಗೆ.
ಹಾ ಸರ್, ನನ್ನ ಪ್ರಕಾರ ಇದು ಈಗ ಬೆಡ್ರೂಮ್ಗಳು ಏನಿದೆ ಅವುಗಳು ಒಂದಷ್ಟು ಎಷ್ಟೋ ಜನ ಅಂತ, ಆದ್ರೆ ಹೊರಗಡೆ ಕೂಡ ಕೂಡ ನಾವು ಉಪಯೋಗಿಸ್ಕೊಂಡ್ರೆ ಒಂದು ಐವತ್ತು ಜನರವರೆಗೂ ಕೂಡ ಆರಾಮ್ಸೆ ಬರಬಹುದಾದಂತ ಸ್ಪೇಸ್.
ಆರಾಮ್ಸೆ ಆ ಇರ್ಬೋದು ಇರ್ಬೋದು. ನಾವು ನಾವು ರಿಸ್ಟ್ರಿಕ್ಷನ್ಸ್ ಮಾಡೋದಿಲ್ಲ.
ಹಾ
ಯಾಕಂತ ಹೇಳಿದ್ರೆ ನಮಗೂ ಗೊತ್ತಾಗ ಗೊತ್ತಾಗ ನಾವೆಲ್ಲ ಬೇರೆ ಕಡೆ ಹೋದಾಗ ನಮ್ಗೆ ಅನುಭವ ಆಗ್ತಲ್ಲ, ಆದ್ರಷ್ಟು ನಾವು ಬಂದವರಿಗೆ ಇರ್ತಾರ, ಹಾ ಇರಲಿ, ಹದಿನೈದಲ್ಲಿ ಇಪ್ಪತ್ತು ಜನ ಬಂದರು ಬರಲಿ ಅಂತ ಹೇಳ್ತೀವಿ ನಾವು. ಹಾಗಿದ್ದಾಗ ಅವರ
ಮತ್ತೆ ಇಲ್ಲಿ ಯಾವುದಕ್ಕೂ ಕಮ್ಮಿ ಇಲ್ಲ. ಈ ರೂಮ್ಗಳು, ಬೆಡ್ರೂಮ್ಗಳು ಅದು ಎಷ್ಟು ಸ್ಪೇಸ್ ಇದ್ದವೋ ಅದೇ ರೀತಿಯಾಗಿ ನಮಗೆ ಕುರ್ಚಿಗಳಾಗಿರ್ಬೋದು, ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಕೂಡ.
ಇಪ್ಪತ್ತೈದು ಜನ ಎಕ್ಸ್ಟ್ರಾ ಕೂರ್ತೀರಂತ ಹೇಳಿದ್ರೆ ಕುರ್ಚಿಗಳಿದ್ದಾವೆ, ಬೆಡ್ಗಳಿದ್ದಾವೆ, ಎಲ್ಲ ಪ್ರತಿಯೊಂದು ಅದಕ್ಕೆ ರಜಾಯಿಗಳು ಪ್ರತಿಯೊಂದು ತಂದಿಟ್ಟಿದ್ದೇನೆ.
ಹಾ
ಯಾಕಂದ್ರೆ ಅವರಿಗೆ ಎನ್ಸ್ಬಾರ್ದು ನಾವು ಜನ ಜಾಸ್ತಿ ಬಂದರು ಇವ್ರು ಕೊಡ್ಲಿಲ್ಲ, ಕಂಜೂಸ್ ಮಾಡಿದ್ರು ಅಂತ ಆಗಬಾರ್ದು. ಹಾಗೆ ಬಂದದಕ್ಕೆ ಅಡಿಷನಲ್ ಚಾರ್ಜ್ ನಾವು ಮಾಡೋದಿಲ್ಲ.
ಹಾ ಹಾ
ಸೊ ಅದೊಂದಿದೆ. ನಾನು ಆವಾಗಲೇ ಹೇಳಿದ್ನಲ್ಲ, ನಾವು ಮನಿ ಮೋಟಿವ್ ಆಗಿ ಮಾಡಲಿಲ್ಲ.
ಹಾ ಸರ್, ಮತ್ತೆ ಇನ್ನೊಂದು ಏನಂದ್ರೆ ನಮ್ಮಲ್ಲಿ ಈಗ ಹೊರಗಿನವರು ಈ ಎಲ್ಲ ನೀವು ಹೇಳಿದ ಹಾಗೆ ಮೀಟಿಂಗ್ ಪರ್ಪಸೋ ಅಥವಾ ಮದುವೆ ಪರ್ಪಸೋ ಅಥವಾ ಸುತ್ತಾಡ್ಲಿಕ್ಕಂತನೂ ಕೂಡ ಬರ್ಬೋದು.
ಡೆಫಿನೆಟ್ಲಿ
ಸೊ ಇದು ನನ್ನ ನನಗೊಂದು ಅಂದಾಜಾಗಿದ್ದ ಹಾಗೆ ಒಂದು ಹದಿನೈದು ಇಪ್ಪತ್ತು ಜನ ನಮ್ಮ ಊರಿನವರೇ.
ಹೌದು ಹೌದು
ಸೊ ನಾವು ಒಟ್ಟಿಗೆ ಒಂದು ಸೇರ್ಕೊಂಡು, ಅಂದ್ರೆ ಹೋಟ್ಲಲ್ಲಿ ಈ ರೀತಿಯಾಗಿ ಗ್ಯಾದರಿಂಗೋ ಅಥವಾ ಏನೋ ಒಂದು ಪಾರ್ಟಿಯೋ ಅಥವಾ ಏನೋ ಒಂದು ಶುಭ ಸಮಾರಂಭ ಅಥವಾ ನಮ್ಮ ನಮ್ಮ ಮಟ್ಟಿಗೆನೇ ಒಂದು ಪಾರ್ಟಿಗಳನ್ನು ಮಾಡ್ಲಿಕ್ಕೆಲ್ಲ ಆಗದೇ ಇರುವ ಹೊತ್ತಲ್ಲೂ ಕೂಡ ಇಲ್ಲಿಗೆ ಬರ್ಬೋದು ಅಂತ.
ಇಲ್ಲಿ ಮಾಡ್ ಮಾಡ್ಕೊಳ್ಬೋದು ಅಂತ ಹೇಳಿ ಖಂಡಿತವಾಗಿ.
ಹಾ
ಯಾಕಂದ್ರೆ ಅವರಿಗೆ ಅಷ್ಟೊಂದು ಅಟ್ಮಾಸ್ಫಿಯರ್ ಚೆನ್ನಾಗಿದೆ, ಮತ್ತೆ ಪ್ರೈವೇಸಿ ಇದೆ.
ಹಾ
ಹೋಟ್ಲಲ್ಲಿ ಅಷ್ಟು ಜಾಗ ನಿಮ್ಗೆ ಒಬ್ಬರಿಗೆ ಇಷ್ಟು ಜಾಗವನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ?
ಹೌದು ಹೌದು
ಮೂರು ಮಾಳಿಗೆಯನ್ನ ಎಟ್ ಎ ಟೈಮ್ ಕೊಡ್ಬೇಕಂದ್ರೆ ಲಕ್ಷ ರೂಪಾಯಿ ಕೊಡಬೇಕಾದಿತ್ತು. ಇಲ್ಲಿ ಹಾಗಿಲ್ಲ, ನಾವು ವೆರಿ ಮಿನಿಮಮ್ ತಗೊಳ್ತೇವೆ, ಇಡೀ ಮನೆಯವ್ರು ಕೊಟ್ಬಿಡ್ತೇವೆ, with care taker, without care taker.
ಹೌದು.
ಕೆಲವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಇಲ್ಲ ನಾನು ನಾವು ಇರ್ತೀವಿ, ನಮಗೆ ನಿಮ್ಮ ಕೇರ್ ಟೇಕರ್ ಬೇಡ, ನಿಮ್ಮ ಜನ ಯಾರು ಬೇಡ ಅಂತ ಹೇಳ್ತಾರೆ. ಅದಕ್ಕೂ ನಾವು ಯಾಕಂದ್ರೆ ಅವ್ರಿಗೆ ಕೀ ಕೊಟ್ಬಿಡ್ತೀವಿ, ನೀವು ಇರಿ. ಇಲ್ಲ ನಮ್ಗೊಂದು ಜನ ಬೇಕಲ್ಲಿ ಪರ್ಟಿಕ್ಯುಲರ್ ಆಗಿ ನಿಮ್ಗೆ ಅದು ಗಳಿಗಳಿಗೆ ತಗೊಂಡು ಬರ್ಬೇಕು ತಗೊಂಡು ಬರ್ಬೇಕು, ಅದು ಸಮೇತ ವ್ಯವಸ್ಥೆ ಮಾಡಿ ಕೊಡ್ತೇವೆ.
ಓ, ಆ ರೀತಿಯೂ ಇದೆಯಲ್ಲ.
ಆ ಥರ ಕೇರ್ ಟೇಕರ್ ಬೇಡ ಅಂತ ಹೇಳೋರು ಇದ್ದಾರೆ.
ಅಂದ್ರೆ ಓಕೆ,
ನಮ್ಗೆ ನಿಮ್ಮ ಜನ ಇರಬಾರ್ದು ಸರ್, ನಾವು ನಾವು ಇದ್ದ ಇಡೀ ಫ್ಯಾಮಿಲಿ ನಾವು ಇರ್ತೇವೆ, ಡಿಸ್ಟರ್ಬ್ ಆಗಬಾರ್ದು ಅವ್ರಿಗೆ ಅಲ್ವಾ, ನಾವು ಬಿಟ್ಟು ಬಿಡ್ತೀವಿ, ಆಯ್ತು ನೀವು ಹೇಳಿದಾಗ ನಾವು ಬರ್ತೀವಿ ಅಂತ ಹೇಳ್ಕೊಂಡು ಇದು ಮಾಡ್ತೀವಿ.
ಹಾ, ಇಲ್ಲ ಬೇಕಾದ್ರೆ ಒಬ್ರು ಬೇಕು ಅಂತಾದ್ರೂ ಕೂಡ ನೀವು ಇದೇ ಮಾಡ್ತೀರಿ.
ಬೇಕಂತ ಹೇಳಿ ಇಲ್ಲ ನಾನು ಎಲ್ಲ ಕೆಲಸ ಮಾಡ್ಲಿಕ್ಕೆ ಐಟಮ್ ತರಬೇಕು, ಏನಾದ್ರು ಮಾಡಬೇಕು, ಅಲ್ಲಿ ದಿನ ಅವ್ರಿಗೆ ಗೊತ್ತಿರೋದಿಲ್ಲ ಹೊಸಬರು ಬಂದವರಿಗೆ, ಆವಾಗ ನಾವು ಕೇರ್ ಟೇಕರ್ ಕೊಡ್ತೀವಿ ಮಾಡಿ.
ಹಾ, ನೀವೇ ಅಡುಗೆ ಮಾಡ್ತೀರಾ, ಹಾ ಸಾಮಾನು ನೀವು ತಂದು ಕೊಡ್ಬೋದು ಅಥವಾ ಅವರು ತರ್ಬೋದು, ಅಥವಾ ಕಿಚನ್ ಫುಲ್ ಓಪನ್ ಇರುತ್ತೆ.
ಆ ಡೆಫಿ ಹಾಂ ಎಲ್ಲ ಓಪನ್ ಇರ್ತದೆ,
ಇಲ್ಲ ನಮಗೆ ಎಲ್ಲವೂ ಕೂಡ ಮೂರು ಹೊತ್ತಿನದ್ದು ಕೂಡ ನೀವೇ ತಂದು ಕೊಡಬೇಕು ಅಂದ್ರೂ ಕೂಡ ನೀವು ತಂದು ಕೊಡ್ತೀರಿ, ವ್ಯವಸ್ಥೆ ಮಾಡ್ತೀರಿ.
ತಂದು ಕೊಡ್ಬೇಕು. ಅದಕ್ಕೆ ನಾವು ವ್ಯವಸ್ಥೆ ಇದೆ, ಎಲ್ಲ ವ್ಯವಸ್ಥೆ ಇದೆ. Twenty four seven electricity, generator, ಪ್ರತಿಯೊಂದು ಎ ಸಿ ಪ್ರತಿಯೊಂದನ್ನು ನಾವು ಕೊಟ್ಟಿದ್ದೇವೆ. ನೋಡಿ, ಇಲ್ಲೊಂದು ನಾವು ಯುನೀಕ್ ಆಗಿ ಒಂದು ಪಾರ್ಟಿ ಹಾಲನ್ನು ಮಾಡಿದ್ದೀವಿ. ನಿಮಗೆ ಸಾಯಂಕಾಲ ಹೊತ್ತಿಗೆ ಟೈಮ್ ಪಾಸ್ ಮಾಡಲಿಕ್ಕೆ ಏನಾದರೂ ಒಂದು ಕೂತ್ಕೊಂಡು ಇಲ್ಲಿ ಕೂರಬೇಕು ಅಂತ ಹೇಳಿದಾಗ ಇಲ್ಲೊಂದು ದೊಡ್ಡದೊಂದು ಮ್ಯೂಸಿಕ್ ಸಿಸ್ಟಮನ್ನು ಹಾಕಿದ್ದೀವಿ. ಮತ್ತು ಆ ಕಾನ್ಸೆಪ್ಟ್ ನೋಡಿ ನಿಮ್ಗೆ ನೋಡಬೇಕು ಗೊತ್ತಾಗ್ಬೋದು, ಅಂಥದ್ದೇ ಕಾನ್ಸೆಪ್ಟನ್ನು ಕೊಟ್ಟಿದ್ದೀವಿ. ನೋಡ್ಕೊಂಡು ಅವರೇ ಅವರೇ ಅವ್ರ ಬರ್ತ್ಡೇ ಇದೆ, ಅವ್ರ ಎದುರುಗಡೆ ಬಂದ್ಕೊಂಡು ಅವರು ಆ ಫೋಟೋವನ್ನು ತೆಕ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಲಿಕ್ಕೆ ಇರುವಂಥದ್ದು.
ಹಾ, ಒಂದು ಬರ್ತ್ಡೇ ಒಂದು,
ಈ ಥರ ಒಂದು ಕಾನ್ಸೆಪ್ಟ್ ಕೊಟ್ಕೊಂಡು ಮಾಡಿದ್ದೀವಿ.
ಇದೊಂದು ಸ್ಪೇಸ್ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಲಿಕ್ಕೋ ಅಥವಾ ಸಣ್ಣ ಮಟ್ಟದ ಒಂದು ಗೆಟ್ ಟುಗೆದರ್ಗಳು, ಹಾ ಒಂದು ಮ್ಯೂಸಿಕ್ ಅನ್ನ ಹಾಕಿ ಇಲ್ಲಿ ಕುಣ್ಕೊಂಡಲ್ವಾ ಒಂದು ಫ್ಯಾಮಿಲಿ, ಒಂದು ಫ್ಯಾಮಿಲಿ.
ಗೆಟ್ ಟುಗೆದರ್ ಮಾಡಲಿಕ್ಕೆ ಒಂದು ಮ್ಯೂಸಿಕ್ ಹಾಕ್ಕೊಂಡು ಇಲ್ಲೊಂದು ಸಣ್ಣ ಕುಣ್ಕೊಂಡು ಮಾಡಲಿಕ್ಕೆ ಯಾವುದಕ್ಕೊಂದು ಹಾಂ ಫ್ಯಾಮಿಲಿ ಅಟ್ಮಾಸ್ಫಿಯರ್ ಆಗಲಿಕ್ಕೆ ಚೆನ್ನಾಗಿದೆ ಇದು.
ಹಾ ಹಾ
ಕೂತ್ಕೊಳ್ಳಿಕ್ಕಿದೆ, ಆರಾಮಾಗಿ ಕೂತ್ಕೊಂಡು ಸ್ವಲ್ಪ ಏನಾದರೂ ಅವರ ಟೈಮ್ ಪಾಸಿಗೆ, ಒಳಗಡೆ ರೂಮಲ್ಲಿ ಬೇರೆಯವರು ಇದ್ದಾರೆ, ಇಲ್ಲ ನಮ್ಗೆ ಇಲ್ಲಿ ಸಪ್ರೇಟಾಗಿ ಕೂರಬೇಕು ಅಂಥದ್ದಕ್ಕೆ ಇದನ್ನು ಈ ಥರ ಮಾಡ್ಕೊಂಡಿದ್ದೀವಿ.
ಹಾ <laughs> ನಿಜಕ್ಕೂ ಇದೊಂದು ಅದ್ಭುತವಾಗಿ ಕನ್ಸ್ಟ್ರಕ್ಟ್ ಮಾಡಿದಂತಹ ಒಂದು ಮನೆ. ಸೊ ನಮ್ಗೆ ನಿಜಕ್ಕೂ ಈಗ ಒಂದು ದುಬಾರಿ ಆಗಿರ್ಬೋದು, ಇದಿರ್ಬೋದು, ನಮ್ಗೆ ಒಂದು ಕೋಣೆ ಸಿಕ್ಕಿರುತ್ತೆ ಅಷ್ಟೇ ಸರ್ ಯಾವುದೇ ಒಂದು ಹೋಟ್ಲಲ್ಲಿ ಇದು ಮಾಡಿದಾಗ.
ಹೌದು, ಖಂಡಿತ ಖಂಡಿತ
ಸೊ ಇಲ್ಲಿ ಹಾಗಲ್ಲ. ಸೊ ನಮ್ಗೆ <laughs> ಇಡೀ ಒಂದು ಮನೆಯೇ, ಹೌದು ಹೌದು, ಮೂರು ಫ್ಲೋರಿನ ಮನೆ.
ಮನೆಯನ್ನೇ ಕೊಟ್ಟಿದ್ದೇವೆ,
ಸೊ ಇದರಲ್ಲಿ ಮೂರು ಬೆಡ್ರೂಮ್ ಇದೆ, ಬೇಕಾದಷ್ಟು ಬಾಲ್ಕನಿಗಳಿವೆ, ಬೇಕಾದಷ್ಟು ಹೊರಗಿನ ಒಂದು ರೂಮ್ಗಳಿವೆ, ಚಾವಡಿಯ ರೀತಿಯಾದಂತಹ ರೂಮ್ಗಳಿವೆ. ಜೊತೆಗೆ ಅಷ್ಟು ಮಾತ್ರ ಅಲ್ಲ, ಹೊರಗಡೆ ಬೇಕಾದ್ರೆ ಟೆರೆಸ್ನ ಮೇಲೆಯೂ ಕೂಡ ಹೋಗ್ಬೋದು, ಸುತ್ತಮುತ್ತಲಿನ ಸುತ್ತಮುತ್ತಲಿನ ಹಸಿರು ಪರಿಸರವನ್ನು ವೀಕ್ಷಿಸಬಹುದು.
ಬೇಕಾದ ಜಾಗ ಇದೆ.
ಇಲ್ಲಿಂದ ಕೇವಲ ಐವತ್ತರಿಂದ ನೂರು ಮೀಟರ್ ದೂರದಲ್ಲಿ ಸುವರ್ಣ ನದಿಯೂ ಇದೆ.
ಕರೆಕ್ಟ್,
ಜೊತೆಗೆ ಕಲ್ಯಾಣಪುರ ಎನ್ನುವಂಥದ್ದು ಒಂದು ಪ್ರಾಚೀನ ಕಾಲದ ಇವತ್ತಿಗೂ ಕೂಡ ಒಂದು ಹೆರಿಟೇಜ್ ಒಂದು ವಾಕನ್ನ, ಒಂದು ಹೆರಿಟೇಜ್ ವಾಕಿಗೆ ಒಂದು ಹೇಳಿ ಮಾಡಿಸಿದಂತಹ ಜಾಗ ನಮ್ಮ ಕಲ್ಯಾಣಪುರ ಅಥವಾ ಸಂತೆಕಟ್ಟೆ.
ವಿಲೇಜ್ ಟ್ರೂ, ಡೆಫಿನೆಟ್ಲಿ.
ಸೊ ನೀವು ಇಲ್ಲಿ ಉಳ್ಕೊಂಡು ಬೆಳಿಗ್ಗೆನೋ ಸಂಜೆನೋ ಈ ಸುವರ್ಣ ನದಿಯ ಒಂದು ದಂಡೆಯಲ್ಲಿ ಒಂದು ಸುತ್ತಾಡ್ಕೊಂಡು ನೀವು ಬರ್ಬೋದಾದಂತಹ ಒಂದು ಅದ್ಭುತವಾದ ಅವಕಾಶ ಸಿಗುವಂತಹ ಒಂದು ಜಾಗ ಇದು.
ದಂಡೆಯಲ್ಲಿ ವಾಕ್ ಮಾಡಿದರೆ ನೇಚರ್ ಪ್ರಿಯರಿಗೆ ಅಥವಾ ಪ್ರಕೃತಿಯನ್ನ ಪ್ರಕೃತಿಯ ರಮಣೀಯವಾದ ಸೌಂದರ್ಯವನ್ನು ಸವಿಯುವವರಿಗೆ ಇದು ಖಂಡಿತವಾಗಿ ಒಂದು ಒಳ್ಳೆಯ ವಾತಾವರಣ.
ಇದೀಗ ನಾವು ಮೂರನೇ ಫ್ಲೋರಲ್ಲಿದ್ದೇವೆ.
ನಿಮಗೆ ಇಲ್ಲಿ ಮುಂದೆ ಕಾಣ್ತದೆ, ಕೇವಲ ಒಂದು ನೂರು ಮೀಟರ್ ಅಂತರದಲ್ಲಿ ಸುವರ್ಣ ನದಿ ಇದೆ.
ಹಾ, ಸೊ ನೋಡಿ ಇಲ್ಲಿ ಅದ್ಭುತವಾದಂತಹ ರೂಮ್ಗಳಿದ್ರು ಕೂಡ ರಾತ್ರಿ ಹೊತ್ತಿಗೆ ನೀವು ಟೆಂಟಲ್ಲಿ ಮಲಗಬೇಕಾದ್ರೆ ಹೊರಗಡೆ ಒಂದು ಚಾಪೆ ಹಾಕಿ ಮಲಗಬೇಕಂದ್ರೂ ಕೂಡ <laughs> ಸೊ ಇಲ್ಲಿ ನೀವು ಉಪಯೋಗಿಸ್ಕೋಬಹುದು, ಈ ಜಾಗವನ್ನು ಉಪಯೋಗಿಸ್ಕೋಬಹುದು.
ಅದಕ್ಕೂ ಅವಕಾಶಗಳಿಟ್ಟಿದ್ದೀವಿ.
ಸರ್, ಇದರದ್ದು ಸಾಮಾನ್ಯವಾಗಿ ನಾನು ಯಾವುದೇ ಒಂದು ಹೋಮ್ ಸ್ಟೇ ಇದು ಮಾಡುವಾಗ ಬೆಲೆಗಳನ್ನು ನಾನು ಹೇಳ್ಕೊಳ್ಳಲ್ಲ, ಯಾಕಂತ ಹೇಳಿದ್ರೆ ಅದು ಫ್ಲಕ್ಚುಯೇಷನ್ಸ್ ಆಗ್ತಾ ಇರುತ್ತೆ, ಒಂದಷ್ಟು ಬದಲಾವಣೆ.
ಡೆಫಿನೆಟ್ಲಿ ಡೆಫಿನೆಟ್ಲಿ
ಸೊ ನೀವು ಇಲ್ಲಿಯ ಒಂದು ರೇಟ್ಗಳನ್ನು ಹೇಳ್ಕೋಬಹುದಾ?
ಡೆಫಿನೆಟ್ಲಿ ಸರ್, ಹತ್ತು ಸಾವಿರಕ್ಕೆ ಈ ಮನೆಯನ್ನು ಒಂದು ದಿನ ಇಪ್ಪತ್ನಾಲ್ಕು ಗಂಟೆಗೆ ನಾವು ಕೊಡ್ತೇವೆ. ಅದು ಹದಿನೈದು ಜನ ಬರಲಿ, ಇಪ್ಪತ್ತು ಜನ ಬರಲಿ, ಅದಕ್ಕೆ ಅದಕ್ಕೂ ವ್ಯವಸ್ಥೆ ಮಾಡಿ.
ಹಾಂ ಸರ್, ಓಕೆ. ಹಾಂ, ಈಗ ಇಬ್ಬರು ಜನ ಬಂದರು ಹತ್ತು ಸಾವಿರ, ನೀವು ಒಂದು ಹದಿನೈದು ಇಪ್ಪತ್ತು ಜನ ಬಂದರು ಹತ್ತು ಸಾವಿರ ಒಂದು ದಿನಕ್ಕೆ.
ಹತ್ತು ಎಸ್ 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 ಡೆಫಿನೆಟ್ಲಿ.
ಹಾಂ.
ಯಾಕಂದರೆ ಈ ಮನೆಯನ್ನು ಕೊಡೋದಲ್ವ, ಒಂದು ಸಿಂಗಲ್ ರೂಮನ್ನು ಕೊಡೋದು. ಯಾಕಂದರೆ ಒಂದು ಇಡೀ ವಿಲ್ಲ ಇದ್ದಾಗ ಒಳಗಡೆ ಒಂದರ ಒಂದು ಹಿಂದ್ಗಡೆ ಒಂದು ರೂಮ್ ಇದೆ ಅಲ್ವಾ. ನಾವು ಪರ್ಟಿಕ್ಯುಲರ್ ರೂಮನ್ನು ಕೊಟ್ಕೊಂಡು ಮತ್ತೊಬ್ಬರಿಗೆ ಮಾಡಲಿ ಹೋಟ್ಲಲ್ಲಿ ಮಾಡಿದಾಗೆ ಮಾಡ್ಲಿಕ್ಕೆ ಬರುವುದಿಲ್ಲ. ಆ ಉದ್ದೇಶಕ್ಕಾಗಿ ಇಡೀ ರೂಮನ್ನು ಇದನ್ನು ವಿಲ್ಲಾವನ್ನು ನಾವು ಆ ಥರ ಮಾಡಿ ಕೊಡ್ತಾ ಇದ್ದೇವೆ.